ಎಷ್ಟು ನಂಬರ್ ನಿಮ್ಮದು?
ಸರ್, ಇದು 66.
66.
ಹ್ಞೂ.
ಹಾಂ ಹಾಂ ಹಾಂ. ಹೆಸರು ಊರಿಂದ ಸರಿ ಹೇಳ್ಬಿಡಿ.
ಇದು ಹೆಸರು, ಓರಿ ಹೆಸರು ಬಂದು ಡಾಲಿ.
ಡಾಲಿ.
ಮಂಟಪ ಬನ್ನೇರಘಟ್ಟ.
ಬನ್ನೇರುಘಟ್ಟ.
ಹಾಂ.
ಮಂಟಪ ಅಂತ. ಚೆನ್ನಾಗಿದೆ. ಏನನ್ಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ?
ತುಂಬ ಖುಷಿ ಆಗ್ತಾಯಿದೆ.
ಹಾಂ
ಯುವಕರನ್ನೆಲ್ಲ ತಿರ್ಗಾ ಇದು ಮಾಡ್ತಾ ಇದ್ದಂಗೆ ಇದೆ.
ಹಾಂ, ಒಂದು
ಎಲ್ಲರನ್ನೂ ಹೊಸ್ದಾಗಿ ಕಟ್ಟಿ ಒಳ್ಳೆ ಓರಿ ಕಟ್ಟ ಇದು ಮಾಡ್ತವ್ರೆ.
ಪ್ರೋತ್ಸಾಹ ಸಿಗುತ್ತೆ, ಹುಮ್ಮಸ್ಸು ಸಿಗುತ್ತೆ ಎಲ್ಲರಿಗೂ ಅಲ್ವಾ?
ಹಾಂ, ಹುಮ್ಮಸ್ಸು ಸಿಗ್ತಾ ಇದೆ.
ಹಾಂ,
ಸಂತೋಷ್ ಅಣ್ಣವ್ರಿಗೆ ಧನ್ಯವಾದ ಕೇಳಬೇಕು ನಾವು.
ಹೌದೌದು, ಯುವಕರಿಗೆ.
ಅಲ್ಲೋಗಿ ಕೇಳೋಕ್ಕಾಗಲ್ಲ, ವಿಡಿಯೋ ಮುಖಾಂತರನೇ ಕೇಳ್ತೀರಿ.
ಹಾಂ ಹಾಂ, ಈ ಥರ ಪ್ರೋಗ್ರಾಮ್ ಆಯೋಜನೆ ಮಾಡೋದು ಅಷ್ಟು ಕಷ್ಟ ಬಿದ್ದು ಮಾಡಿದಾರಲ್ಲ.
ತುಂಬ ಧನ್ಯವಾದಗಳು. ತುಂಬ ಕಷ್ಟ ಬಿಟ್ಟು ಮಾಡಿದ್ದಾರೆ.
ಹೌದೌದು.
ಇನ್ನೊಂದು ರೈತ ಮಹಿಳೆ ನೋಡ್ಬೋದು ನಾವಿಲ್ಲಿ.
ತುಂಬ thanks
ಹಾಂ, ಮೊಬೈಲ್ ನಂಬರ್ ಹೇಳಿ
ಸರ್.
ನಿಮ್ದು ಹೇಳಿ, ಪರವಾಗಿಲ್ಲ ಹೇಳಿ.
9035511883.
ಹಾಂ.
65 ಆನಂದ್ ಕುಮಾರ್, ಬನ್ನೇರ್ಘಟ್ಟ ಅಣ್ಣ ಆನಂದ್ ಕುಮಾರ್ ಅವರು.
ನಾನು ಹೊಡೆದ್ನ ಅಲ್ಲಿ ನೋಡಿ, ನಿಂತ್ಕೊಂಡು ಹೊಡೆದು.
ಏನಪ್ಪ ಅವ್ರ ಹೆಸರು? ಡಾಲಿ. ಬನ್ನೇರ್ಘಟ್ಟದ ಹತ್ರ ಮಂಟಪ ಇವ್ರದ್ದು. ಡಾಲಿ ಅಂದ್ಬಿಟ್ಟು ಓರಿ ಹೊಡೀರಿ ಚಪ್ಪಾಳೆ. ಹಾ ರೈಟ್. ಎಲ್ಲ ಇನ್ನೊಬ್ರು ಯಾರು ಬರ್ತಾವ್ರೆ ಇರಪ್ಪ. ಯಾವ್ದಿದು ಟೋಕನ್? ಟೋಕನ್ ಅಣ್ಣ ಬಿಚ್ಚಿತ್ರ ಬೇಡಪ್ಪ. ಚಿರಂಜೀವಿ ಅವರು ಮಂಟಪನೇನೆ ಇವ್ರು. ಇವ್ರದ್ದು ಇನ್ನೊಂದು ಹೇಳ್ಬೇಕು, ಪಾಪ ಓರಿ ಇಲ್ಲ ಅಂದ್ರೂ ಓರಿ ತಗೊಂಡ್ ಬಂದು ಈ ಕಾರ್ಯಕ್ರಮಕ್ಕೆ ನಾವು ಬರ್ಲೇಬೇಕು ಅಂತ ಬಂದು ಇವತ್ತು ನಮ್ ಜೊತೆ ಪಾಲ್ಗೊಂಡವ್ರೆ. ಜೋರಾಗಿ ಚಪ್ಪಾಳೆ ಹೊಡೀರಿ. ಇಂಥ ರೈತರು ನಮ್ಗೆ ಬೇಕಾಗಿರೋದು. ಯಾಕಂದ್ರೆ ಕಾರ್ಯಕ್ರಮಕ್ಕೋಸ್ಕರನೇ ಓರಿ ಕಟ್ಟವ್ರೆ ಅಂತಂದ್ರೆ ಗ್ರೇಟ್ ಅಲ್ವಾ? ಏನಣ್ಣ ಓರಿ ಹೆಸರು? ಓಕೆ, ಓರಿ ಹೆಸರು ತಿಪ್ಪ.